ಕೆಪಿಟಿಸಿಎಲ್ ನೂರ ಹತ್ತು ಮೂವತ್ತ ಮೂರು ಬಾರ ಹನ್ನೊಂದು ಕೆವಿ ಜಪ್ಪು ಉಪಕೇಂದ್ರದಿಂದ ಮೂವತ್ತ ಮೂರು ಹನ್ನೊಂದು ಕೆವಿ ಮೆಸ್ಕಾಂ ತೊಕ್ಕೋಟು ಉಪಕೇಂದ್ರಕ್ಕೆ ಸುಮಾರು ಐದು ಬಿಂದು ಏಳು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಭೂಗತ ಕೇಬಲ್ ಅಳವಡಿಸುವ ಕಾಮಗಾರಿ ಪೂರ್ತಿಗೊಂಡಿತ್ತು. ತೊಕ್ಕೋಟು ಉಪಕೇಂದ್ರದಲ್ಲಿ ಐದು ಎಂವಿಎ ಸಾಮರ್ಥ್ಯದ ಶಕ್ತಿ ಪರಿವರ್ತಕವನ್ನು ಹನ್ನೆರಡು ಎಂವಿಎ ಪರಿವರ್ತಕಕ್ಕೆ ಉನ್ನತೀಕರಿಸುವ ಕಾಮಗಾರಿಯ ಪರೀಕ್ಷಾರ್ಥ ಚಾಲನೆ ಶನಿವಾರ ನಡೆದಿದ್ದು, ಸ್ಪೀಕರ್ ಯುಟಿ ಖಾದರ್ ಚಾಲನೆ ನೀಡಿದರು. ಈ ಸಂದರ್ಭ ಸಭೆಯಲ್ಲಿ ಮಾತನಾಡುತ್ತಿದ್ದಾಗ ಸಭೆಯಲ್ಲಿ ನಿಂತಿದ್ದ ದಿನೇಶ್ ರೈ ಉಳ್ಳಾಲಗುತ್ತು ಹಾಗೂ ಎದುರು ಕುಳಿತಿದ್ದ ಟಿ ಎಸ್ ಅಬ್ದುಲ್ಲಾ ಅವರನ್ನು ಮಾತಿನ ಮಧ್ಯೆ ವೇದಿಕೆಗೆ ಬರುವಂತೆ ಆಹ್ವಾನಿಸಿದರು. ನಿಮಗಲ್ಲದಿದ್ದರೂ ನಮಗೆ ನೀವು ಬೇಕು ಎಂದು ಬಿನ್ನಹಿಸಿಕೊಂಡರು. ಇದೇ ವೇಳೆ ಸ್ಪೀಕರ್ ಅವರ ಗಮನಕ್ಕೆ ಬಂದ ಮಂಜನಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸರೋಜಿನಿ ಅವರನ್ನು ವೇದಿಕೆಗೆ ಆಹ್ವಾನಿಸಿ ಅವರ ಗುಣಗಾನ ಮಾಡುತ್ತಾ, ಸರ್ವಧರ್ಮ ಸಮನ್ವಯ ಮನೋಭೂಮಿಕೆಯ ಇವರು ಎಲ್ಲರೂ ಮದುವೆಗೆ ಬರಬೇಕೆಂಬ ಕಾರಣಕ್ಕಾಗಿ ತನ್ನ ಮಗನ ಮದುವೆಯನ್ನು ಸಂಜೆ ಮಾಡಿದ್ದರು, ಯಾಕೆಂದರೆ ಮುಸ್ಲಿಮರಿಗೆ ಉಪವಾಸದ ಅವಧಿ ಅದಾಗಿತ್ತು ಎಂದರು.
ದಿನೇಶ್ ರೈ ಏ ನಮ್ಮ ಮಾಜಿ ಸದಸ್ಯರು ಇಲ್ಲಿದ್ದು, ಮಾಜಿ ಉಪಾಧ್ಯಕ್ಷರು. ಅಬ್ದುಲ್ಲಾ ಬರ್ರಿ, ಟಿ ಎಸ್ ಅಬ್ದುಲ್ಲಾ ಬರ್ರಿ, ಬನ್ನಿ ಬನ್ನಿ. ಅಲ್ಲ, ನಮಗೆ ಬೇಕಲ್ಲ, ನಿಮಗೆ ಬೇಡದಿದ್ರೆ ನಮಗೆ ಸರಿ ಆಗುದಿಲ್ಲ ಮಾರ್ರೆ. ಬನ್ನಿ ಈಗ ಸರೋಜನಕ್ಕ ಬಲೆ ಎದಾಯ್ತು ಕೊಲ್ದಾರ ಅಧ್ಯಕ್ಷರು ಪಂಚಾಯತ್ ಬಲೆ ಬಲೆ ಮಾರ್ರೆ ದಾನತ ನಿಗ್ಲೆ ಪೂರ ಯಾನೆಲೆ ಪೋಡ ಮೂವತ್ತು ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಬೋರ್ಡ್ಗೆ ಒಂದಿಲ್ಲ ರೀರ್ ದೂರ ಕೊಲ್ಲ ಪುಣ್ಯ ಜೋರು ಬಡ್ಚೇರು. ನಮ್ಮ ಮಂಜನಾಡಿ ಅಧ್ಯಕ್ಷರು ಅವರ ಮಗನ ಮದುವೆಗೆ ಹೋಗಿದ್ದೆ ಪಾಪ, ಲಾಸ್ಟ್ ಟೈಮ್ ಉಪವಾಸ ಟೈಮಲ್ಲಿ. ಅವ್ರು ನೋಡಿ ಅಲ್ಲಿ ಏನು ಮಾಡಿದ್ದಾರೆ, ಅವರ ಮದುವೆಯನ್ನು ರಾತ್ರಿ ಇಟ್ಟಿದ್ದಾರೆ. ಯಾಕೆ? ಅಲ್ಲಿ ಎಲ್ಲ ಬೇ ಮುಸ್ಲಿಂ ಬಾಂಧವರಿಗೆಲ್ಲ ಉಪವಾಸ, ಮಧ್ಯಾಹ್ನ ಬಂದು ಊಟ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿಕೊಂಡು ಅವರ ಮಗವನ್ನು ಮಗ ಮದುವೆಯನ್ನು ಏರ್ಪಡಿಸುವುದು ರಾತ್ರಿ. ಮತ್ತು ಆ ಊರನ್ನ ಎಲ್ಲನೂ ಕೂಡ ಕರೆದಿದ್ದಾರೆ. ನಾನು ಹೋಗಿದ್ದೆ, ನನಗೆ ಭಾಳ ಖುಷಿ ಆಯ್ತು ಅವರೊಂದು ಆಲೋಚನೆ. ಒಂದು ರಾತ್ರಿ ಹೊತ್ತು, ಬೆಳಿಗ್ಗೆ ಇರಲಿಲ್ಲ, ರಾತ್ರಿ ಇಟ್ಟದ್ದು. ಮತ್ತು ಯಾರಿಗೆಲ್ಲ ಯಾರಿಗೆ ಗಿಫ್ಟ್ ಕೊರ್ನಿ? ಹಾಂ ಹಾಂ ಅವತ್ತು ಅವರು ಮದುವೆ ದಿವಸ ಸಂಜೆ ಮಸೀದಿಯಲ್ಲಿ ಇಫ್ತಾರ್ ಕೂಟ. ಸೊ ಇಂಥ ಇಂಥ ಒಂದು ಇಂಥ ವ್ಯಕ್ತಿತ್ವ ಪ್ರತಿ ಆ ಗ್ರಾಮದ ಇಂಥ ವ್ಯಕ್ತಿತ್ವ ಎಲ್ಲ ಸಮಾಜನ ಕಟ್ಟುವಂಥ ವ್ಯಕ್ತಿತ್ವ ಇಂಥ ನಮಗೆ ಮಾ ಸೊ ನಾನೇನು ನಿಮಗೆ ಈ ಎಲ್ಲ ಕೆಲಸಗಳ ಜೊತೆಯಲ್ಲಿ ನಿಮ್ಮ ವ್ಯಾಪಾರ, ನಿಮ್ಮ ಕೆಲಸ ಅದೆಲ್ಲ ನೂರು ಇರ್ಬೋದು, ಅದ್ರ ಜೊತೆಯಲ್ಲಿ ನಿಮ್ಮ ಸಮಯವನ್ನು ಸ್ವಲ್ಪ ನಿಮ್ಮ ಊರನ್ನು ಕಟ್ಟಲಿಕ್ಕೆ ನೀವು ಸಮಯ ಮೀಸಲಿಡಬೇಕು. ನಿಮ್ಮ ನೀನು ಊರು ಕಟ್ಟಲಿಕ್ಕೆ ಕೊಟ್ಟು ನೀನು ಊರಲ್ಲಿ ಕೊಟ್ಟು ಗಲಾಟೆ ಮಾಡೋದಲ್ಲ ಆ ಕಡೆ ಈ ಕಡೆ ಅಂತೇಳಿ ಆಯ್ತು. ಆದ ಕಾರಣ ಸಮಾಧಾನದಿಂದ ನೆಮ್ಮದಿಯಿಂದ ಎಲ್ಲ ಬಗೆಹರಿಸಿಕೊಂಡು ಒಗ್ಗಟ್ಟಿನಿಂದ ಹೋಗುವಂಥ ದೊಡ್ಡ ಮಟ್ಟದ ಜವಾಬ್ದಾರಿ ತಾವೆಲ್ಲ ಇವತ್ತು. ವೀಣಾ ಏನು ಹಿಂದೆ ಕೂತ್ಕೊಂಡು ಬ ಕೋಪದಲ್ಲಿದ್ದೀರಿ? ಮತ್ತೆ ನನಗೆ ಫೋನ್ ಮಾಡಿ ಹೇಳಿ, ನನ್ನ ಸ್ಟೇಜಿಗೆ ಕರಲೇ ಇಲ್ಲ, ನೀವು ಹಾಗೆ ಮಾಡಿದೆ. ನಮ್ಮ ಸದಸ್ಯ, ಮಾಜಿ ಸ್ಥಾಯಿ ಸದಸ್ಯ ಅಧ್ಯಕ್ಷರು.